ಹೆಂಗ್ ತೋರಿಸ್ತಾನ ಅವನು?
ಇನ್ನೊಂದೇನು ಗೊತ್ತಾ, ಮೀನ್ ಹಿಡಿಯೋದು ಒಂದು ಕಲೆ. ಫಸ್ಟ್ ತಗೊಂಬ ಸುಮ್ಮನೆ ಫುಡ್ ಹಾಕ್ಬಿಡ್ಬೇಕಾಗಿತ್ತು.
ಅವ್ನು ನೋಡಿಲ್ಲ, ವಿಡಿಯೋ ರೆಕಾರ್ಡ್ ಆಗೈತೆ, ನೋಡಿಲ್ಲ ಅವರು.
ಏನ
ಅಲ್ಲಿ ಅಲ್ಲಿ ಮೀನು ಅಂದ್ರೆ ಇಲ್ಲಿ ಇಲ್ಲಿ ಮೀನು ಅಂತ ತೋರ್ಸ್.
ಕಟ್ಟೆ ಮಾಡ್ಬಿಟ್ಟಿದೆ ನಾನು, ನೋಡ್ಲಿಲ್ಲ.
ಕಟ್ ಮಾಡ್ಬಿಟ್ಟಿದ್ದ. ಇಲ್ಲಿ ಇಲ್ಲಿ ಮೀನು ಅಂದ್ರೆ ಇಲ್ಲಿ.
ಒಳ್ಳೆ ಕಂಟೆಂಟ್ ನ ಕಟ್ ಮಾಡಿದ್ಯಾ.
ಹೌದಾ? ಛೇ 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 ಛೇ. ನೋಡೋಣ
ಈಗ ತೋರ್ಸು, ರಿಪೇ ತಿರ್ಗಾ ಮಾಡ್ತೀನಿ.
ಅಣ್ಣ ಅಲ್ಲಿ ಗಂಟು ಓಡಿ
ರೀಕ್ರಿಯೇಟ್.
ಓಕೆನಾ?
ಏನು
ಏನ್ ರನ್ನಿಂಗ್ ರೇಸ್ ಇದ?
ತಳ್ತೀನಿ ಅವನ್ನ, ಒಂದ್ ವಿಡಿಯೋ ಮಾಡ, ತಳ್ತೀನಿ ಅವನ್ನ.
ನೀನ್ ಬೀಳದಲ್ದೇನೆ ಅವಳನ್ನ ಬೀಳಿಸು ಹೇಳ್ತೀನಿ. ಇಲ್ಲಿ ಹೇಯ್ ಸ್ಪ ಎಂತದ ಸ್ಪೈಡರ್ ಮ್ಯಾನ ಸೂಪರ್ ಮ್ಯಾನ ಏನಾಗ್ಬೇಕು ಅಂದ್ರೆ ನೀರಿಗೆ ತಳ್ಬೇಕು, ಏನಾಗ್ಬೇಕು ಅಂದ್ರೆ ನೀರಿಗೆ ತಳ್ಬೇಕು.
ಸ್ಪೈಡರ್ ಮ್ಯಾನ್, ಸೂಪರ್ ಮ್ಯಾನ್.
ಆ ಪುಣಿಯನ್ನ ನೀವು ಪೂಳೊಳಗಡೆ ತಳ್ಬೇಕು.
ತಳ್ಳಿದ್ರೆ ಏನಾಯ್ತೀಯಾ?
ಮಾನ್ ತಳ್ಳು
ಅನ್ನಲ್ಲ ಸೂಪರ್ ಮ್ಯಾನ್ ಬೇರೆಯವ್ರ ಕಳ್ಳ ಬಂದು ತಳ್ಬಿಡ್ತಾನ.
ಹಾ
ಬರ್ಲಾರೋ, ನಿನ್ ಬಾಳ್ಗೆಡ್ಬೇಕು.
ಇಲ್ಲ ಬಾವಾ, ಆಮೇಲಿಂದ ಬರೋಣ ಬನ್ನಿ, ಇಲ್ಲ ಅಂದ್ರೆ
ಹಾಕ್ಬೇಕಂದ್ರೆ ಪೆಟ್ರೋಲ್ ಹಾಕ್ಬೇಕು.
ಅದೇ ಹೋಗಿದ್ದು ಅಟ್ಲೀಸ್ಟ್ ಅಲ್ಗಾರ ಹೋಗಿದ್ ಬಂದ್ಬಿಡೋಣ. ಅದಾಗೆ ಆಮೇಲಿಂದ ಇನ್ನೊಂದು ರೌಂಡ್ ಬಂದು ನೋಡೋಣ. ಒಂದು ಸಿಕ್ಕಿಲ್ಲ ಇನ್ನುವೇ, ಇನ್ನ ಒನ್ ಅವರ್ ಇಂದ ಹುಡುಕಾಟ ನಿಲ್ಸಿಲ್ಲ ನಾವು, ಇನ್ನುವೇ ಮಾಡ್ತಾ ಇದೀವಿ, ಸತತ ಪ್ರಯತ್ನದಲ್ಲಿದ್ದೀವಿ.
ಸತತ ಪ್ರಯತ್ನ.
ಇವಾಗ ಇಲ್ಲ ತಳ್ಬಿಟ್ಟು ಹೊರ್ಟೋಯ್ತು ನೋಡು.
ಒಂದ್ ಮೀನ್ ಸಿಕ್ತು, ಆದ್ರೂ ಅದು
ಒಂದ್ ಮೀನ್ ಸಿಕ್ತು, ಆದ್ರೆ ನಮ್ಮ ಮಚ್ಚಂಗ್ ಕಣ್ ಕಾಣ್ಲಿಲ್ಲ, ಬಿಟ್ಬಿಟ್ಟ ಇವನೇ.
ನನ್ಗಲ್ಲ ನಿನ್ಗೆ.
ನೀನು ಹೋಗಿ ನೋಡು, ನಾನು ಹೋಗಿ.
ಹೆಣ್ಮ ಓಯ್ ಏಯ್ ಮಧು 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 ಇಲ್ಲ ಇಲ್ಲಿ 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 ಐ ಸುಮ್ನಿರ ಸುಮ್ನಿರ ಕುಡ್ಲು.
ಹೊಡಿತೀನಿ ಬಿಡು.
ಏಯ್ ಬಡಿ ಬೇಡ ಕಣ, ನನಗೆಲ್ಲ ಬಟ್ಟೆಗೆ ಆರ್ತದೆ ಅಲ್ಲಿ. ಏ ಇರೋ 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 ಇಲ್ಲಿ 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 ಮಚ್ಚ,
ನೋಡಿಲ್ಲ ಪಾಡಿಲ್ಲ, ಎಲ್ಲಿ ನೋಡ್ತಿ?
ಹ್ಞೂ, ಇಲ್ಲ ಆಯ್ತು, ತಗೊಂಡು ಇಟ್ಕೊಳ್ಳಿ. ಅಯ್ಯ ಮನೆ ಸುಮ್ಮನೆ ಕೈ ಹಾಕ್ತೀನಿ ನೋಡು.
ತಡಿ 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 ತಡಿ, ಸುತ್ತ ಅಟ್ಯಾಕ್ ಮಾಡ್ರಿ.
ಎಲ್ಲಾಯ್ತು?
ಅಯ್ಯ ಮನೆ ಅಲ್ಲಿ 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 ಮುಂದೆ ಮುಂದೆ ಬಿಡು ಜಾವ, ಆ ಕಡೆ ಆ ಕಡೆ ಆ ಕಡೆ ಆ ಕಡೆ.
ಹೋಯ್ತಾಯ್ತಾ? ಇರೋ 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 ಮಚ್ಚ.
ಹ್ಞೂ, ಆಯ್ತು ಆಯ್ತು ಆಯ್ತು, ಸಿಕ್ತು.
ಎಲ್ಲೈತೆ ಇಲ್ಲಿ?
ಇಲ್ವಾ ಮಚ್ಚ?
ಚಿಕ್ಕದು ಅನಿಸ್ತದೆ.
ಹ್ಮ್
ಇವಾಗ ಇರೋದು ಎಲ್ಲಾರ್ಗು.
ತಗೊಳ್ಳಿ ದೊಣ್ಣೆ.
ಅದೇ
ಚಿಕ್ಕದು ಅದು ಅನಿಸ್ತದೆ.
ಇಷ್ಟಾಗ್ಲೂ ಆಗ್ಬಿಡುತ್ತೆ ತಪ್ಪಿಸ್ತೀನಿ.
ಇವರು ಉರುಪಿ.
ಚಿಕ್ಕದು ಕಣ ಬಿಡೋದು.
ಹಾಂ
ಎಷ್ಟಪ್ಪ ಐತೆ?
ಏ ಒಣ ಹೋಯ್ತು, ಯಾವ್ದೋ ಸಣ್ಣದು ಸ್ಟಾಪ್ ಇರ್ಬೇಕು ಮೋಸ್ಟ್ಲಿ.
ದಪ್ಪ ಇಲ್ಲ ಅಷ್ಟೊಂದು.
ಹಂಗೆ ಮುಂದೆ ಮುಂದಕ್ಕೆ ನೋಡ್ರಿ ಹಂಗೆ.
ಏನ್ ಬದ್ದೆ ಕಳೆ ನೋಡಿ ಅಡ್ಡಿ.
ಏಯ್ ಮಚ್ಚ ಹಿಡ್ದೀನಿ ಹಿಡ್ದೀನಿ, ಕಾಲಕ್ಕೆ ಕೈ ಹಾಕು. ಏ
ಹಾಕಿ ನೀರು ಹಾಕಿ.
ಸಿಕ್ತು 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 ಅನ್ಕೊಂಡು.
ಮಚ್ಚ ಮಚ್ಚ ಹೇಳ ಮಚ್ಚ, ಹಾಕ್ತೀನಿ.
ಬೇಕಿತ್ತಾ?
ಇದು ಮೀನಲ್ಲ ಕಣ, ಗೊದ್ದ ಗೊದ್ದ.
ಅಯ್ಯೋ ಅಯ್ಯೋ.
ಏನೋ ಸಿಕ್ತು ಸಿಕ್ತು ಅಂತಿರಲ್ಲ.
ಹಾ ಇಲ್ಲಿ ಎಲ್ಲಿ ಹೋದಂಗಾಯ್ತು ಮಾಮೂಲಿ.
ಏ ಇಲ್ಲ, ಒದ್ದಾಡ್ತು, ಸತ್ವಾಗ ಒದ್ದಾಡ್ತು.
ಎಲ್ಲ ಹೇಳು.
ಅಲ್ಲೇ ಇಲ್ಲಿ ಈ ತಗ್ಲದಲ್ಲ ಐತೆ ಕಣ್ರಿ,
ಇಲ್ಲ ಆ ಕಡೆ ಅಲ್ಲೇ ನೀವು ಕಾಲಕ್ಕಿರತ್ತವೆ. ಕರೆಕ್ಟ್.
ಇಲ್ಲೇ ಐತೆ ಅದು.
ಈ ತಗ್ಲದಲ್ಲ ಐತೆ.
ಈ ಟ್ರಾಕ್ಟರ್ ಇರ್ತಾವ್ರಲ್ಲ, ಅದ್ರ ಟೈರ್ ಒಳಗಡೆ ಇದೆ.
ಯಾರೊಬ್ರು.
ಹ್ಮ್.
ಟೈರ್ ಇಳ್ಕೊಂಡೈತಲ್ಲ, ಅದ್ರ ಒಳಗಡೆ.